ಈ ದಿನ ನಾವು ಬೆಂಗಳೂರಲ್ಲಿ ನಡೀತಕ್ಕಂಥ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರ ಸಮಕ್ಷಮದಲ್ಲಿ ಭಾರತ ಸರ್ಕಾರದ ಬಿಜೆಪಿಯ ವಿರುದ್ಧ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಈ ದೇಶದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆಜಿ ಸಾಹೇಬ್ರವರ ಆದೇಶದ ಮೇರೆಗೆ ನಮ್ಮ ರಾಷ್ಟ್ರ ನಾಯಕ ಆಗಿರ್ತಕ್ಕಂಥ ಸನ್ಮಾನ್ಯ ರಾಹುಲ್ ಗಾಂಧಿ ಅವರ ಸೂಚನೆ ಮೇರೆಗೆ ಈ ರಾಜ್ಯದ ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ಆದೇಶ, ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯವರ ಆದೇಶದಂತೆ ಇವತ್ತು ನಾವು ಬಂಗಾರಪೇಟೆಯಿಂದ ಇವತ್ತೇನು ಈ ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ಚುನಾವಣೆ ಆಯೋಗವನ್ನ ದುರುಪಯೋಗ ಪಡಿಸಿಕೊಂಡು ನಕಲಿ ವೋಟರ್ ಐಡಿಗಳನ್ನು ಸೃಷ್ಟಿ ಮಾಡಿ ಇವತ್ತು ಈ ದೇಶದಲ್ಲಿ ಸುಮಾರು 80 ಸೀಟುಗಳನ್ನ, ಪಾರ್ಲಿಮೆಂಟಲ್ಲಿ 80 ಸೀಟುಗಳನ್ನು ಗೆಲ್ಲುವಂತ ಕುತಂತ್ರವನ್ನು ಮಾಡಿ ಇವತ್ತು ಚುನಾವಣಾ ಆಯೋಗವನ್ನು ದುರ್ಬಳಕೆ ಮಾಡಿಕೊಂಡು ಇವತ್ತು ಈ ದೇಶದಲ್ಲಿ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಇವತ್ತು ನಮ್ಮ ರಾಜ್ಯದಲ್ಲೂ ಕೂಡ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಚಾಮರಾಜಪೇಟೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಇನ್ನು ಅನೇಕ ಭಾಗಗಳಲ್ಲಿ ಕೂಡ ನಕಲಿ ವೋಟರ್ ಐಡಿ ಮಾಡಿರ್ತಕ್ಕಂಥದ್ದು ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರ ತಂದು ಇವತ್ತು ಬೆಳಗ್ಗೆ ತಗೊಂಬಂದು ಸಾಕ್ಷಿ ಸಮೇತ, ಆಧಾರ ಸಮೇತ ಇವತ್ತು ನಮ್ಮ ರ್ಯಾಲಿಯಲ್ಲಿ ಗೌರವಾನ್ವಿತ ರಾಹುಲ್ ಗಾಂಧಿ ಅವರು ಇವತ್ತು ಪ್ರೂವ್ ಮಾಡ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಹಿಂದೆ ನೋಡಿರ್ಬೇಕು ನೀವು, ಅಶ್ವತ್ಥ ನಾರಾಯಣ ಅಂತ ಒಬ್ಬ MLA ಕೂಡ ಈ ನಕಲಿ ಆಧಾರ್ ಕಾರ್ಡ್ ಮಾಡೋದ್ರಲ್ಲಿ, ಗುರುತಿನ ಮಾಡೋದ್ರಲ್ಲಿ ತೊಡಗಿಸಿಕೊಂಡಿದ್ದರು. ಅದೇ ರೀತಿ ಮುನಿರತ್ನ ಅಂತ ಒಬ್ಬ ಶಾಸಕ ಕೂಡ ಇವತ್ತು ನಕಲಿ ಆಧಾರ್ ಕಾರ್ಡ್ಗಳನ್ನ, ಚುನಾವಣೆ ಗುರುತುಗಳನ್ನು ಮಾಡೋದ್ರ ಮುಖಾಂತರ ಇವತ್ತು ಅವರು ಇವತ್ತು ಕೇಸ್ ನಡೀತಾ ಇದೆ. ಈ ಬಿಜೆಪಿಯವರು ವಾಮ ಮಾರ್ಗದಲ್ಲಿ ಜನರಿಂದ ಮತ ಪಡೆಯೋದಕ್ಕಾಗದೆ ವಾಮ ಮಾರ್ಗದಲ್ಲಿ ರೀತಿ ಇವತ್ತು ಚುನಾವಣಾ ಆಯೋಗವನ್ನು ದುರುಪಯೋಗಪಡಿಸಿಕೊಂಡು ಗೆದ್ದು ಇವತ್ತು ದೇಶಭಾರ ಮಾಡಿ ದೇಶವನ್ನ ವಿನಾಶದಂಚೆ ನೋಡ್ತಕ್ಕಂಥದ್ದು ನಿಜಕ್ಕೂ ಕೂಡ ದುಃಖದ ಸಂಗತಿ. ಭಾರತ ದೇಶದಲ್ಲಿ ಹಿಂದುಳಿದವರು, ಅಲ್ಪಸಂಖ್ಯಾತರು, ದೀನದಲಿತರು ಇವರೆಲ್ಲ ಕೂಡ ಇವತ್ತು ಕಾಂಗ್ರೆಸ್ ಪರ ಆಗಿದ್ದಾರೆ. ಆದರೂ ಕೂಡ ಇವತ್ತು ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಆಡಳಿತಕ್ಕೆ ಬರ್ತಾ ಇದೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ನಕಲಿ ಐಡಿ ಚೀಟಿಗಳನ್ನ ತಯಾರು ಮಾಡತಕ್ಕಂಥದ್ದು. ಚುನಾವಣೆ ಆಯೋಗ ಇವರಿಗೆ ಸಂಪೂರ್ಣವಾಗಿ ಹಿಂಬಾಗಿಲಿನಿಂದ ಬೆಂಬಲವನ್ನು ಕೊಟ್ಟು ಈ ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡತಕ್ಕಂಥದ್ದು. ಇವತ್ತು ನೋಡಿ, ಬಿಹಾರ ಚುನಾವಣೆಯಲ್ಲಿ 64 ಲಕ್ಷ ಮತದಾರರು ಕೇವಲ ಒಂದು ವರ್ಷದಲ್ಲಿ ನಾಪತ್ತೆಯಾಗಿದ್ದಾರೆ ಅಂದ್ರೆ ಇದು ಕಣ್ಣು ಮುಂದೆ ಕಾಣತಕ್ಕಂಥ ಉದಾಹರಣೆ. ಆದ್ದರಿಂದ ಇವತ್ತೇನು ಈ ಬಿಜೆಪಿಯವರು ಈ ಒಂದು ಚುನಾವಣೆ ಆಯೋಗವನ್ನ ತಮ್ಮ ಕಪಿಮುಷ್ಟಿಯಲ್ಲಿಟ್ಕೊಂಡು ಇವತ್ತು ಈ ಒಂದು ದೇಶವನ್ನ ವಿನಾಶದಂಚಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನ ರೀತಿಯಲ್ಲಿ ಇವತ್ತು ನಮಗೆ ನಿಜವಾಗ್ಲೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಆ ಸಂವಿಧಾನದ ಆಶೋತ್ತರಗಳಿಗೆ ವಿರುದ್ಧವಾಗಿ ಇವತ್ತು ಬಿಜೆಪಿಯವರು ದೇಶವನ್ನ ಆಳ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ಇವತ್ತು ನಾವೇನು ಬೆಂಗಳೂರಿನಲ್ಲಿ ನಡೀತಕ್ಕಂಥ, ಫ್ರೀಡಂ ಪಾರ್ಕ್ ನಡೀತಕ್ಕಂಥ ರಾಹುಲ್ ಗಾಂಧಿ ಅವರ ಒಂದು ಕಾರ್ಯಕ್ರಮಕ್ಕೆ ಬಂಗಾರಪೇಟೆ ತಾಲೂಕಿನಿಂದ ಸುಮಾರು 2000 ಜನ ಇವತ್ತು ಬಸ್ಸುಗಳಲ್ಲಿ, ಟಾಟಾ ಸುಮೋಗಳಲ್ಲಿ ನಾವು ಇವತ್ತು ಹೊರಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಕೋಲಾರ ಜಿಲ್ಲಾ ಮಾಜಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಾರೆಡ್ಡಿ ಅವರು, ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾಗಿರ್ತಕ್ಕಂಥ ಪಾರ್ಥಸಾರಥಿ ಅವರು, ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದರವರು, ನಮ್ಮ ಮುಖಂಡರಾಗಿರ್ತಕ್ಕಂಥ ಮುನ್ರಾಜರವರು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.